ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಹನ್ನೆರಡು ನಾಲ್ಕು ಇಪ್ಪತ್ತೈದು. ಈಶ್ವರಿಯ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ನಿಮ್ಮದಿಲ್ಲಿ ಬ್ರಾಹ್ಮಣ ಕುಲ ಎಷ್ಟೊಂದು ಭಿನ್ನವಾಗಿದೆ. ನೀವು ಬ್ರಾಹ್ಮಣರೇ ಜ್ಞಾನಪೂರ್ಣರಾಗುವುದು. ಈ ಜ್ಞಾನ, ವಿಜ್ಞಾನ ಮತ್ತು ಅಗ್ ಅಜ್ಞಾನವನ್ನು ನೀವೀಗ ಅರಿತಿದ್ದೀರಿ. ಪ್ರಶ್ನೆ ಆಗಿದೆ, ಯಾವ ಸಹಜ ಪುರುಷಾರ್ಥದಿಂದ ನೀವು ಮಕ್ಕಳ ಹೃದಯ ಎಲ್ಲ ಮಾತುಗಳಿಂದ ಸರಿದು ಹೋಗುವುದು? ಉತ್ತರ ಆಗಿದೆ, ಕೇವಲ ಆತ್ಮಿಕ ದಂಧೆಯಲ್ಲಿ ತೊಡಗಿರಿ. ಎಷ್ಟೆಷ್ಟು ಆತ್ಮಿಕ ಸರ್ವೀಸಲ್ಲಿರ್ತೀರಿ ಅಷ್ಟು ಎಲ್ಲ ಮಾತುಗಳಿಂದ ಸ್ವತಃ ನಿಮ್ಮ ಮನಸ್ಸು ಸರಿತಾ ಹೋಗುವುದು. ಸ್ವರ್ಗೀಯ ರಾಜ್ಯ ಪಡೆಯೋ ಪುರುಷಾರ್ಥದಲ್ಲಿ ತೊಡಗಬೇಕು. ಆದ್ರೆ ಆತ್ಮಿಕ ಸರ್ವಿಸ್ ಜೊತೆ ಜೊತೆ ಯಾವ ರಚನೆ ರಚಯಿತ ರಚ ರಚನೆ ರಚಿಸಿದ್ದಾರೆ ಹಾಗೂ ಬಾಬಾ ಹೇಳ್ತಾರೆ, ಸರ್ವಿಸ್ ಜೊತೆ ಜೊತೆ ನಿಮ್ಮ ರಚನೆ ಅಂದ್ರೆ ಮಕ್ಕಳನ್ನು ಕೂಡ ಸಂಭಾಲನೆ ಮಾಡ್ಕೋಬೇಕು. ಮುರುಳಿಯ ಗೀತ, ಯಾರು ಪ್ರಿಯತಮನ ಜೊತೆ ಇದ್ದಾರೆ ಅವರಿಗೆ ಪ್ರೀತಿಯ ಮಳೆ ಅಂದ್ರೆ ಜ್ಞಾನದ ಮಳೆ. ಓಂ ಶಾಂತಿ. ಪಿಯ ಪ್ರಿಯತಮ ಎಂದು ಶಿವಬಾಬಾ ತಂದೆಗೆ ಹೇಳೋದು. ಈಗ ತಂದೆ ಎದುರಲ್ಲಿ ಮಕ್ಕಳು ಕುಳಿತಿರಿ. ಮಕ್ಕಳಿಗೆ ಗೊತ್ತಿದೆ ನಾವು ಯಾವುದೇ ಸಾಧು ಸನ್ಯಾಸಿ ಇತ್ಯಾದಿ ಎದುರಲ್ಲಿ ಕುತ್ಕೊಂಡಿಲ್ಲ. ಇಲ್ಲಿ ತಂದೆ ಜ್ಞಾನ ಸಾಗರ, ಜ್ಞಾನದಿಂದ ಸದ್ಗತಿಯಾಗ್ತದೆ. ಅದಕ್ಕೆ ಹೇಳೋದು ಜ್ಞಾನ, ವಿಜ್ಞಾನ ಮತ್ತು ಅಜ್ಞಾನ. ವಿಜ್ಞಾನ ಅರ್ಥಾತ್ ದೇಹಿ ಅಭಿಮಾನಿಯಾಗೋದು, ನೆನಪಿನ ಯಾತ್ರೆಯಲ್ಲಿರೋದು, ಹಾಗೂ ಜ್ಞಾನ ಅರ್ಥಾತ್ ಸೃಷ್ಟಿ ಚಕ್ರವನ್ನ ಅರಿಯೋದು. ಜ್ಞಾನ, ವಿಜ್ಞಾನ ಮತ್ತು ಅಜ್ಞಾನ ಇದರ ಅರ್ಥ ಮನುಷ್ಯರು ತಿಳ್ಕೊಂಡೇ ಇಲ್ಲ. ಈಗ ನೀವು ಸಂಗಮಯುಗಿ ಬ್ರಾಹ್ಮಣರು, ನಿಮ್ಮದಿಲ್ಲಿ ಬ್ರಾಹ್ಮಣ ಕುಲನೇ ಭಿನ್ನವಾಗಿದೆ. ಇದನ್ನು ಯಾರೂ ತಿಳ್ಕೊಂಡಿಲ್ಲ. ಶಾಸ್ತ್ರಗಳಲ್ಲಿ ಈ ಮಾತು ಇಲ್ಲವೇ ಇಲ್ಲ. ಬ್ರಾಹ್ಮಣರು ಸಂಗಮ ಯುಗದಲ್ಲಿದ್ದಾರೆ ಅನ್ನೋದು ಈಗ ನಿಮ್ಗೆ ಅರ್ಥ ಆಗಿದೆ. ಪ್ರಜಾಪಿತ ಬ್ರಹ್ಮ ಇದ್ದು ಹೋಗಿದ್ರು, ಅವರಿಗೆ ಆದಿದೇವೆಂದು ಹೇಳೋದು. ಆದಿದೇವ ಜಗದಂಬ ಇಲ್ಲಿ ಯಾರಾಗಿದ್ದಾರೆ ಇದು ಜಗತ್ತಿಗೆ ಗೊತ್ತಿಲ್ಲ. ಅವಶ್ಯ ಬ್ರಹ್ಮ ಮುಖವಂಶಾವಳಿಯಾಗಿದ್ದಾರೆ. ಇದು ಬ್ರಹ್ಮನ ಇವರು ಸ್ತ್ರೀ ಅಥವಾ ಪತ್ನಿ ಅಲ್ಲ. ಆ ಬ್ರಹ್ಮ ಅಡಾಪ್ಟ್ ಮಾಡ್ಕೊಳ್ತಾರೆ ಜಗದಂಬನ್ನ. ನೀವು ಮಕ್ಕಳನ್ನು ಈಗ ದತ್ತು ತೆಗೆದುಕೊಂಡರೆ ಬ್ರಾಹ್ಮಣರಿಗೆ ದೇವತಾ ಅನ್ನಲ್ಲ, ಇಲ್ಲಿ ಬ್ರಹ್ಮನ ಮಂದಿರ ಇದೆ, ಅವರು ಮನುಷ್ಯರೇ ಆಗಿದ್ದಾರೆ. ಬ್ರಹ್ಮನ ಜೊತೆ ಸರಸ್ವತಿಯೂ ಇದ್ದಾರೆ, ಮತ್ತೆ ದೇವಿಯರ್ದು ಮಂದಿರ ಇದೆ. ಇಲ್ಲಿ ಎಲ್ಲ ಇರೋದು ಮನುಷ್ಯರೇ. ಮಂದಿರ ಒಬ್ಬರದೇ ಮಾಡಲಾಗಿದೆ. ಪ್ರಜಾಪಿತಂದಂತೂ ಅನೇಕ ಪ್ರಜೆಗಳಿದ್ದಾರೆ, ಈಗ ಪ್ರಜಾ ಆಗ್ತಾ ಇದ್ದಾರೆ. ಪ್ರಜಾಪಿತ ಬ್ರಹ್ಮನ ಕುಲ ವೃದ್ಧಿ ಪಡಿತಾ ಇದೆ. ಎಲ್ಲನೂ ಕೂಡ ಆ ಧರ್ಮದ ಅಂದ್ರೆ ಅಡಾಪ್ಟೆಡ್ ದತ್ತೆ ತೆಗೆದುಕೊಂಡ ಮಕ್ಕಳು. ಈಗ ನೀವು ಬೇಹದ್ದಿನ ತಂದೆ ನಿಮ್ಗಿಲ್ಲಿ ಆ ಧರ್ಮದ ಮಗು ಅಂದ್ರೆ ದತ್ತು ಮಗುವನ್ನಾಗಿ ಬೇಹದ್ ಶಿವಬಾಬಾ ಬ್ರಹ್ಮನ ಮೂಲಕ ದತ್ತು ತಕ್ಕೊಂಡರೆ. ಬ್ರಹ್ಮನು ಬೇಹದ್ದಿನ ತಂದೆಯ ಶಿವಬಾಬನ ಮಗು ಆಗಿದ್ದಾರೆ. ಆಸ್ತಿ ಶಿವಬಾಬ ಅವರಿಂದ ಅವರಿಂದ ಸಿಗೋದು. ನೀವೆಲ್ಲ ಮಕ್ಕಳು ಮೊಮ್ಮಕ್ಕಳಿಗೂ ಆಸ್ತಿ ಶಿವಬಾಬರಿಂದ, ಅಂದ್ರೆ ಮೊಮ್ಮಕ್ಕಳು ಯಾರಿಗೆ? ಶಿವಬಾಬರಿಗೆ ಆಸ್ತಿ ಶಿವಬಾಬರಿಂದ ಸಿಗೋದು. ಜ್ಞಾನ ಯಾರತ್ರನೂ ಇದು ಇಲ್ಲ, ಏಕೆಂದ್ರೆ ಜ್ಞಾನ ಸಾಗರನು ಒಬ್ಬನೇ. ಆ ತಂದೆ ಯಾವ ಎಲ್ಲಿ ತನಕ ಬರಲ್ಲ ಅಲ್ಲಿ ತನಕ ಯಾರ್ದು ಸದ್ಗತಿ ಆಗಲ್ಲ. ಈಗ ಭಕ್ತಿಯಿಂದ ಭಕ್ತಿಯಿಂದ ಜ್ಞಾನದಲ್ಲಿ ಬಂದಿರಿ ಸದ್ಗತಿ ಪಡೆಯೋದಕ್ಕೆ. ಸತ್ಯುಗ ಅಂದ್ರೆ ಸದ್ಗತಿ ಆಗಿದೆ, ಕಲಿಯುಗ ಅಂದ್ರೆ ಇದು ದುರ್ಗತಿಯ ಅವಸ್ಥೆ. ಏಕೆಂದ್ರೆ ರಾವಣ ರಾಜ್ಯ, ಸದ್ಗತಿ ರಾಮರಾಜ್ಯ ಅಂತಾರೆ, ಸೂರ್ಯವಂಶಿ ಅಂತಾನೂ ಹೇಳ್ತಾರೆ. ಯಥಾರ್ಥ ನಾಮ ಸೂರ್ಯವಂಶಿ ಚಂದ್ರವಂಶಿ ಆಗಿದೆ. ಮಕ್ಕಳಿಗೀಗ ಗೊತ್ತಿದೆ ನಾವು ಸೂರ್ಯವಂಶಿ ಕುಲದವರಿದ್ವಿ, ನಂತರ ಎಂಬತ್ನಾಲ್ಕು ಜನ್ಮಗಳು ತಗೊಂಡ್ವಿ. ಈ ಜ್ಞಾನ ಯಾವುದೇ ಶಾಸ್ತ್ರದಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಏಕೆಂದ್ರೆ ಶಾಸ್ತ್ರಗಳಿರೋದೇ ಭಕ್ತಿ ಮಾರ್ಗಕ್ಕೆ. ಅದಕ್ಕೆ ಎಲ್ಲವೂ ವಿನಾಶ ಆಗೋಗ್ತದೆ. ಇಲ್ಲಿಂದ ಸಂಸ್ಕಾರ ತೆಗೆದುಕೊಂಡು ಹೋಗ್ತೀರಿ, ಅಲ್ಲಿ ಎಲ್ಲನೂ ಆ ಸಂಸ್ಕಾರ ಆ ಉಪಯೋಗಕ್ಕೆ ಕೆಲಸ ಅಲ್ಲಿ ಆಗ್ತದೆ. ಇಂಜಿನಿಯರು ಎಕ್ಸೆಟ್ರಾ. ಬಾಬಾ ಹೇಳ್ತಾರೆ ನಿಮ್ಮಲ್ಲಿ ಸಂಸ್ಕಾರ ನೀವು ತುಂಬಿಕೊಂಡು ಹೋಗ್ತೀರಿ, ರಾಜ್ಯ ಮಾಡುವಂಥದ್ದು. ನೀವಲ್ಲಿ ಸ್ವರ್ಗದಲ್ಲಿ ರಾಜ್ಯ ಮಾಡ್ತೀರಿ, ಮತ್ತೆ ಅಲ್ಲಿಯ ವಿಜ್ಞಾನನೇ ಬೇರೆ. ಆ ರಾಜ್ಯದಲ್ಲಿ ನೀವು ಹೋಗ್ತೀರಿ, ಎಲ್ಲ ಕಲೆ ಇಲ್ಲಿಂದನೇ ತೆಗೆದುಕೊಂಡು ಹೋಗೋದು. ಆ ಇಲ್ಲಿಯ ಕಲೆಗಳು ಕೌಶಲ್ಯತೆಗಳು ಅಲ್ಲಿ ಉಪಯೋಗಕ್ಕೆ ಬರೋದು. ಹೋಗೋದು ಅವಶ್ಯ ಸೂರ್ಯವಂಶಿ, ನಂತರ ಚಂದ್ರವಂಶಿ ರಾಜ್ಯದಲ್ಲಿ. ಅದರಲ್ಲಿ ಕೇವಲ ವಿಜ್ಞಾನದ ಜ್ಞಾನ ಇರ್ತದೆ.
ಬಾಬಾ ಹೇಳ್ತಾರೆ, ನೀವು ಪುರುಷಾರ್ಥ ಮಾಡ್ತೀರಿ, ಮತ್ತು ಯಾರಲ್ಲಿ ಕಲೆ ಕೌಶಲ್ಯತೆ ಇದೆ ಅದವರ ವಿದ್ಯೆ ಆಗಿದೆ. ಆ ಸಂಸ್ಕಾರ ಅವರು ಅಲ್ಲಿ ಕೆಲಸ ಮಾಡಲಿಕ್ಕೆ ಸತ್ಯುಗ ತಗೊಂಡು ಬರ್ತಾರೆ. ನಿಮ್ಮ ಹತ್ರ ಅಂತೂ ಅಂತ ಯಾವುದೇ ವಿದ್ಯೆ ಇಲ್ಲ. ನೀವು ತಂದೆಯಿಂದ ರಾಜ್ಯ ತಗೊಳ್ತೀರಿ. ದಂಧೆ ಇತ್ಯಾದಿಯಲ್ಲಂತೂ ಸಂಸ್ಕಾರ ಅದು ಇರ್ತದಲ್ವ. ಇಂಜಿನಿಯರ್ ಇದ್ದರೆ ಇಂಜಿನಿಯರ್ ಅದು, ಆ ಕಲೆ ಆರ್ಟಿಸ್ಟ್ ಇದ್ದರೆ ಎಷ್ಟು ಬಾಬಾ ಹೇಳ್ತಾರೆ ಕಿಟ್ಪಿಟು ಇರ್ತದೆ. ಆದರೆ ಎಲ್ಲಿ ತನಕ ವಾನಪ್ರಸ್ಥ ಎಲ್ಲಿ ತನಕ ವಾನಪ್ರಸ್ಥ ಅವಸ್ಥೆ ಆಗೋದಿಲ್ಲ ಅಂದರೆ ಬಾಬಾ ಹೇಳ್ತಾರೆ ಮನೆಯನ್ನು ಸಂ ಸಂಭಾಲನೆ ಮಾಡಬೇಕು, ಇಲ್ಲ ಅಂದರೆ ಮಕ್ಕಳು ಮಕ್ಕಳನ್ನು ಯಾರು ಸಂಭಾಲನೆ ಮಾಡ್ತಾರೆ? ಇಲ್ಲಿ ಅಂತೂ ಬಂದು ಕುತ್ಕೊಳ್ಳೋಕ್ಕಾಗಲ್ಲ ಮಕ್ಕಳನ್ನು ಬಿಟ್ಟು. ಈ ಥರ ಹೇಳ್ತಾರೆ. ಯಾವಾಗ ಈ ದಂಧೆಯಲ್ಲಿ ಪೂರ್ಣ ರೀತಿ ತೊಡಗಿಬಿಡ್ತೀರಿ ಮತ್ತು ಎಲ್ಲನೂ ಆಟೋಮೆಟಿಕ್ ಬಿಟ್ಟು ಹೋಗ್ತದೆ ಮಮತ್ವ ಎಲ್ಲ. ಜೊತೆಯಲ್ಲಿ ರಚನೆಯನ್ನು ಅವಶ್ಯ ಸಂಭಾಲನೆ, ರಚನೆ ಅಂದರೆ ಮಕ್ಕಳು, ಅವರನ್ನು ಸಂಭಾಲನೆ ಮಾಡಿ. ಹಾ, ಕೆಲವೊಬ್ಬರು ಉತ್ತಮ ರೀತಿ ಆತ್ಮಿಕ ಸರ್ವೀಸಲ್ಲಿ ತೊಡಗ್ತಾರೆ, ಅವರಂತೂ ಹೇಗೆ ಅವರ ಮನಸ್ಸು ದೇಹದಾರಿ ಮಕ್ಕಳು ಇತ್ಯಾದಿಯಿಂದ ಮೋಹ ಹೋಗಿರ್ತಾರೆ. ತಿಳ್ಕೊತಾರೆ ಎಷ್ಟು ಸಮಯ ಈ ಆತ್ಮಿಕ ಸರ್ವೀಸಲ್ಲಿ ಕೊಡ್ತೇವೆ ಅಷ್ಟು ಉತ್ತಮ. ತಂದೆ ಬಂದರೆ ಪತಿತರಿಂದ ಪಾವನ ಆಗುವ ಮಾರ್ಗ ತೋರಿಸೋದಕ್ಕೆ ಅದಕ್ಕೆ ಮಕ್ಕಳು ಇದೇ ಸರ್ವೀಸಲ್ಲಿ ತೊಡಗಬೇಕು. ಪ್ರತಿಯೊಬ್ಬರ ಲೆಕ್ಕವನ್ನು ಅಂದರೆ ಕರ್ಮಭೋಗ ನೋಡಬೇಕಾಗ್ತದೆ. ಬೇಹದ್ದಿನ ತಂದೆ ಅಂತೂ ಕೇವಲ ಪತಿತರಿಂದ ಪಾವನ ಮಾಡುವಂಥ ಮತವನ್ನೇ ಕೊಡ್ತಾರೆ. ಇಲ್ಲಿ ಪಾವನ ಆಗುವಂಥದ್ದೇ ದಾರಿ ತೋರಿಸಿ, ಬಾಕಿ ಇಲ್ಲಿ ಸಂಭಾಲನೆ ಮಾಡೋದು, ನೋಡಿಕೊಳ್ಳೋದು, ಎಲ್ಲ ಸಲಹೆ ಕೊಡೋದು, ಈ ದಂಧೆ ಅಂತೂ ಇರ್ತದೆ. ಶಿವಬಾಬಾ ಹೇಳ್ತಾರೆ, ನನ್ನ ಜೊತೆ ಯಾರಾದರೂ ಮಾತು ದಂಧೆ ಇತ್ಯಾದಿದು ಕೇಳಬಾರ್ದು ನನಗೆ, ನನಗಂತೂ ನೀವು ಕರೆದಿರೋದೇ ಬಂದು ಪತಿತರಿಂದ ಪಾವನ ಮಾಡು. ಅದಕ್ಕೆ ಇವರ ಮೂಲಕ ನಾನು ನಿಮಗೆ ಮಾಡ್ತಿದ್ದೇನೆ ಅಂದರೆ ಬ್ರಹ್ಮನ ಮೂಲಕ. ಇವರು ತಂದೆ, ಇವರ ಮತ ಅನುಸಾರನೂ ನಡಿಬೇಕು. ಇವರು ಆತ್ಮಿಕ ಮತ ಇವರದನು, ಇವರು ಭೌತಿಕ ಅಂದರೆ ದೇಹಧಾರಿ ಇದ್ದಾರೆ, ಇವರ ಮೇಲೆ ಎಷ್ಟು ಜವಾಬ್ದಾರಿ ಇರ್ತದೆ. ಇವರು ಹೇಳ್ತಾ ಇರ್ತಾರೆ ತಂದೆಯ ಆಜ್ಞೆ ನಿರಂತರ ನೆನಪು ಮಾಡಿ, ತಂದೆಯ ಮತಾನುಸಾರ ನಡೀರಿ. ಬಾಕಿ ಮಕ್ಕಳು ಏನಾದರೂ ಕೇಳಬೇಕಾಗ್ತದೆ ಅಂದರೆ ನೌಕರಿಯಲ್ಲಿ ಹೇಗೆ ನಡಿಬೇಕು, ಇದೆಲ್ಲ ಮಾತು ಸಾಕಾರ ಬಾಬಾ ಉತ್ತಮ ರೀತಿಯಲ್ಲಿ ತಿಳಿಸ್ಬೋದು. ಅನುಭವಿ ಇದ್ದಾರೆ, ಅವರು ಹೇಳ್ತಾರೆ ಈ ರೀತಿ ಈ ರೀತಿ ನಾನು ಮಾಡ್ತೇನೆ ಅಂಥೇಳಿ ನೋಡಿ ಕಲಿಬೇಕು ಅಂತ ಇಲ್ಲಿ ಬಾಬಾ ಕಲಿಸ್ಕೊಡ್ತಾರೆ. ಏಕೆಂದರೆ ಇವರು ಅತ್ಯಂತ ಮುಂದೆ ಹೋಗಿದ್ದಾರೆ ಪುರುಷಾರ್ಥದಲ್ಲಿ. ಎಲ್ಲ ಬಿರುಗಾಳಿ ಅಂದರೆ ಎಲ್ಲ ಥರದ ಪರೀಕ್ಷೆಗಳು ಮೊದಲು ಇವ್ರ ಹತ್ರ ಬ್ರಹ್ಮ ಬಾಬಾವ್ರ ಹತ್ರ ಬಂದಿದೆ. ಅದಕ್ಕೆ ಅತ್ಯಂತ ರುಸ್ತುಮ್ ಅಂದರೆ ಪವರ್ಫುಲ್ ಈ ಬ್ರಹ್ಮ ಬಾಬಾ, ಅದಕ್ಕೆ ಶ್ರೇಷ್ಠ ಪದವಿಯನ್ನು ಪಡೆದಿದ್ದಾರೆ. ಮಾಯೇನು ಪವರ್ಫುಲ್ ನಾವಾದರೆ ರುಸ್ತಮ್ ಆದರೆ ಅದು ರುಸ್ತಮಾಗಿ ಹೋರಾಡ್ತದೆ. ಅದಕ್ಕೆ ತಕ್ಷಣ ಎಲ್ಲವನ್ನ ಬಿಟ್ಬಿಟ್ರು ಬ್ರಹ್ಮ ಬಾಬಾ. ಅಷ್ಟು ರುಸ್ತಮ್ ಅಂದರೆ ಪಕ್ಕಾ ನಿಶ್ಚಯದವರು ಆದರು. ಇವರ ಪಾರ್ಟ್ ಆ ಥರ ಇತ್ತು. ಬಾಬಾ ಇವರ ಮೂಲಕ ಎಲ್ಲ ಸ್ಥಾಪನೆ ಕಾರ್ಯ ಮಾಡಿಸಿದ್ರಲ್ವ, ಯಜ್ಞ ನಡೆಸಿದ್ರು, ಮಾಡಿ ಮಾಡಿಸೋರು ಕರನ್ ಕರಾವನ್ ಹಾರ್. ಖುಷಿಯಿಂದ ಬ್ರಹ್ಮ ಬಾಬಾ ಎಲ್ಲ ಬಿಟ್ಟರು. ಅನಿವಾರ್ಯ ಅಥವಾ ಫೋರ್ಸ್, ಬಲವಂತ, ದುಃಖ, ಚಿಂತೆ ಇದ್ದಿಲ್ಲ. ಸಾಕ್ಷಾತ್ಕಾರ ಆಯಿತು, ತಕ್ಷಣ ಬಿಟ್ಟರು. ಈಗ ನಾನು ವಿಶ್ವದ ಮಾಲೀಕ ಆಗ್ತೇನೆ, ಈ ಹಣ ಇತ್ಯಾದಿ ವಸ್ತು ಎಲ್ಲ ತಗೊಂಡು ಏನು ಮಾಡೋದು? ವಿನಾಶದ ಸಾಕ್ಷಾತ್ಕಾರನೂ ಶಿವಬಾಬಾ ಮಾಡಿಸಿದ್ರು. ಆಗ ಅರ್ಥ ಆಯಿತು, ಈ ಹಳೆಯ ಜಗತ್ತು ವಿನಾಶ ಆಗಲಿದೆ.
ಪುನಃ ಈಗ ನಾನು ರಾಜ್ಯವನ್ನು ಪಡ್ಕೊಳ್ತೇನೆ ಅನ್ನೋ ನಶೆಯಲ್ಲಿ ತಕ್ಷಣ ಬಿಟ್ಟರು. ಈಗ ತಂದೆ ಮತಾನುಸಾರ ನಡಿಬೇಕು. ತಂದೆ ಹೇಳ್ತಾರೆ ನನ್ನ ನೆನಪು ಮಾಡಿ. ಡ್ರಾಮಾನುಸಾರ ಆ ಆದಿಯ ಕಾಲದಲ್ಲಿ ಬಟ್ಟಿ ಆಗಬೇಕಾಗಿತ್ತು, ಆಯಿತು. ಮನುಷ್ಯರಿಗಿದು ಅರ್ಥ ಆಗ್ತದ? ಇಷ್ಟೆಲ್ಲ ಯಾಕೆ ಓಡಿ ಬಂದರೆ? ಪ್ರಪಂಚ ಮನೆ ಸಂಬಂಧ ಬಿಟ್ಟು ಯಾಕೆ ಓಡಿ ಬಂದರು? ಇಲ್ಲಿ ಯಾವುದೇ ಸಾಧು ಸಂತ ವ್ಯಕ್ತಿ ಅಲ್ಲ. ಇದೆಷ್ಟು ಸಿಂಪಲ್ ಇದೆ. ಇವರನ್ನು ಯಾರು ಓಡಿಸ್ಕೊಂಡು ಬಂದರೆ ಇದು ಯಾರಿಗೂ ಗೊತ್ತಿಲ್ಲ. ಯಾರಂತೂ ದೇಹದಾರಿ ಓಡಿಸ್ಕೊಂಡು ಬಂದಿಲ್ಲ. ಮನುಷ್ಯ ಮಾತ್ರದ ಮಹಿಮೆ ಏನೂ ಇಲ್ಲಿ ಇಲ್ಲ. ಮಹಿಮೆ ಒಬ್ಬ ತಂದೆ ಇದಷ್ಟೇ, ನಿರಾಕಾರನದು. ತಂದೆನೇ ಬಂದು ಎಲ್ಲರಿಗೂ ಸುಖ ಕೊಡ್ತಾರೆ, ನಿಮ್ಮ ಜೊತೆ ಮಾತಾಡ್ತಾರೆ. ನೀವಿಲ್ಲಿ ಯಾರ ಬಳಿ ಬಂದಿರಿ? ನಿಮ್ಮ ಬುದ್ಧಿಯಲ್ಲಿ ಈ ಮಾತು ಬರ್ತದೆ ಇಲ್ಲಿ. ಏಕೆಂದರೆ ನೀವೀಗ ತಿಳ್ಕೊಂಡಿರಿ ಶಿವಬಾಬಾ ನಿವಾಸದ ಸ್ಥಾನನೇ ಮೇಲೆ. ಈಗ ಈ ಬ್ರಹ್ಮರವರಲ್ಲಿ ಬಂದರೆ ತಂದೆ ನಮಗೆ ಸ್ವರ್ಗದ ಆಸ್ತಿ ತಂದೆಯಿಂದ ಸಿಗ್ತಾ ಇದೆ. ಕಲಿಯುಗ ನಂತರ ಅವಶ್ಯ ಸ್ವರ್ಗ ಬರೋದು. ಕೃಷ್ಣನು ತಂದೆಯಿಂದ ಆಸ್ತಿ ಪಡೆದು ರಾಜ್ಯ ಮಾಡಿದ್ದಾರೆ. ಇದರಲ್ಲಿ ಚರಿತ್ರೆಯ ಮಾತೇನೂ ಇಲ್ಲ. ಹೇಗೆ ರಾಜನ ಹತ್ರ ರಾಜಕುಮಾರ ಜನ್ಮ ತಗೊಳ್ತಾರೆ, ಸ್ಕೂಲಲ್ಲಿ ಹೋಗಿ ಶಿಕ್ಷಣ ಅಭ್ಯಾಸ ಮಾಡಿ ಮತ್ತೆ ರಾಜ್ಯ ಸಿಂಹಾಸನ ಗದ್ದಿಗೆಯನ್ನು ಪಡೀತಾರೆ. ಇದರಲ್ಲಿ ಮಹಿಮೆ ಅಥವಾ ಚರಿತ್ರೆಯ ಮಾತಿಲ್ಲ. ಶ್ರೇಷ್ಠಾತಿ ಶ್ರೇಷ್ಠ ಒಬ್ಬ ತಂದೆ, ಮಹಿಮೆ ಅವರದೇ ಇರಬೇಕು, ಅವರ ಪರಿಚಯನೇ ಕೊಡಬೇಕು. ಒಂದು ವೇಳೆ ಹೇಳಿದರೆ ನಾನು ಹೇಳ್ತೇನೆ, ಮನುಷ್ಯರು ತಿಳ್ಕೊತಾರೆ, ಆ ಅಪನೇಲಿಯೇ ತಮಗೋಸ್ಕರ ಹೇಳ್ಕೊತಾರೆ ಅಂತ. ಇದೆಲ್ಲ ಮಾತು ನೀವು ಮಕ್ಕಳು ಅರ್ಥ ಮಾಡ್ಕೊಂಡಿರಿ. ಭಗವಂತ ಎಂದು ಯಾವ ಮನುಷ್ಯರಿಗೆ ಹೇಳಲಿಕ್ಕಾಗಲ್ಲ. ಬಾಬಾ ಹೇಳ್ತಾರೆ, ನಾನು ಮನುಷ್ಯರು ತಿಳ್ಕೊತಾರೆ, ಆ ಬ್ರಹ್ಮನ ಮುಖದಿಂದ ಹೇಳಿದರೆ ಮನುಷ್ಯರು ಹೇಳ್ತಿದ್ದಾರೆ ಅಂತ ತಿಳ್ಕೊತಾರೆ. ಇದೆಲ್ಲ ಮಾತು ನೀವು ಮಕ್ಕಳಿಗೆ ಅರ್ಥ ಆಗೋದು. ಭಗವಂತ ಅಂತ ಮನುಷ್ಯರಿಗೆ ಹೇಳಲ್ಲ. ಇಲ್ಲೊಬ್ಬ ನಿರಾಕಾರ ಪರಂಧಾಮದಲ್ಲಿರ್ತಾರೆ. ನಿಮ್ಮ ಬುದ್ಧಿ ಮೇಲೆ ಹೋಗ್ತದೆ, ಮತ್ತೆ ನೀವು ಕೆಳಗೇನೋ ಬರ್ತೀರಿ. ಬಾಬಾ ದೂರ ದೇಶದಿಂದ ಪರಾಯ ದೇಶದಲ್ಲಿ ಬಂದು ನಮಗೆ ಓದಿಸಿ ಜೊತೆ ಕರ್ಕೊಂಡು ಹೋಗ್ತಾರೆ. ಸ್ವಯಂ ಹೇಳ್ತಾರೆ, ನಾನು ಬಂದಿದ್ದೇನೆ, ಸೆಕೆಂಡಲ್ಲಿ ಲೇಟು ಆಗಲ್ಲ, ಜಾಸ್ತಿ ಸಮಯನೂ ಹಿಡಿಸಲ್ಲ. ಆತ್ಮ ಸೆಕೆಂಡಲ್ಲಿ ಒಂದು ಶರೀರ ಬಿಟ್ಟು ಮತ್ತೊಂದು ಕಡೆ ಹೋಗ್ಬಿಡುತ್ತದೆ, ಯಾರು ನೋಡ್ಲಿಕ್ಕೂ ಸಾಧ್ಯ ಇಲ್ಲ. ಆತ್ಮ ಬಹಳ ಸೂಕ್ಷ್ಮ ತೀಕ್ಷ್ಣ ರಾಕೆಟ್ ಆಗಿದೆ. ಗಾಯನ ಇದೆ, ಸೆಕೆಂಡಲ್ಲಿ ಜೀವನ ಮುಕ್ತಿ. ರಾವಣ ರಾಜ್ಯ ಜೀವನ ಬಂಧನ್, ಜೀವನ ಬಂಧನ ರಾಜ್ಯ ಅಂತಾರೆ. ಮಗು ಜನ್ಮ ಪಡೀತು, ತಂದೆಯ ಆಸ್ತಿ ಸಿಕ್ತು. ನಿಮಗಿಲ್ಲಿ ತಂದೆಯ ಪರಿಚಯ ಮತ್ತು ಸ್ವರ್ಗದ ಮಾಲೀಕರು ನೀವಿಲ್ಲಿ ಆಗ್ತೀರಿ. ಪರಿಚಯನೂ ಸಿಕ್ಕಿದೆ, ತಂದೆಯನ್ನ ಗುರುತಿಸಿರಿ, ಸ್ವರ್ಗದ ಮಾಲೀಕರಾಗ್ತೀರಿ. ಮತ್ತೆ ಇದರಲ್ಲಿ ನಂಬರ್ ವಾರ್ ಪದವಿಗಳಿದೆ. ಪುರುಷಾರ್ಥ ಅನುಸಾರ ತಂದೆ ಬಹಳ ಉತ್ತಮ ರೀತಿ ತಿಳಿಸ್ತಾ ಇದ್ದಾರೆ. ಇಬ್ಬರು ತಂದೆ ಇದ್ದಾರೆ, ಒಬ್ಬರು ಲೌಕಿಕ ಮತ್ತೊಬ್ಬರು ಪಾರಲೌಕಿಕ ಗಾಯನ ಇದೆ. ದುಃಖದಲ್ಲಿ ಸ್ಮರಣೆ ಎಲ್ಲರೂ ಮಾಡ್ತಾರೆ, ಸುಖದಲ್ಲಿ ಯಾರೂ ಮಾಡಲ್ಲ. ನೀವೀಗ ತಿಳ್ಕೊಂಡಿರಿ, ಭಾರತವಾಸಿ ಎಲ್ಲ ಸುಖದಲ್ಲಿದ್ದರು ಅಂದರೆ ಆಗಲ್ಲಿ ಸ್ಮರಣೆ ಮಾಡ್ತಿದ್ದಿಲ್ಲ. ಮತ್ತೆ ಎಂಬತ್ನಾಲ್ಕು ಜನ್ಮಗಳು ಪಡೆದ್ರು. ಆತ್ಮದಲ್ಲೇ ಎಲ್ಲ ಕೊಳಕು ಕಲ್ಬರ್ಕೆ ಆಗಿದೆ. ಅದಕ್ಕೆ ಆತ್ಮದ ಜನ್ಮಗಳ ಡಿಗ್ರಿ ಕಡಿಮೆ ಆಯಿತು. ಹದಿನಾರು ಕಲಾ ಸಂಪೂರ್ಣ ಇರೋರು ಎರಡು ಕಲೆ ಕಡಿಮೆ ಆಯಿತು. ಕಡಿಮೆ ಆಗ್ತಾ ಆಗ್ತಾ ಇರೋ ಕಾರಣ ರಾವಣ ರಾಮನ ರಾಮನ್ಗೆ ಬಾಣ ತೋರಿಸ್ತಾರೆ. ಎರಡು ಕಲೆ ಕಡಿಮೆ ಆಗಿರೋದಕ್ಕೆ ಅಸ್ತ್ರಶಸ್ತ್ರ ಭುಜಕ್ಕೆ ತೋರಿಸಿದ್ದಾರೆ. ಬಾಬಾ ಹೇಳ್ತಾರೆ, ಬಾಕಿ ಧನುಷ್ಯ ಯಾರೋ ಮುರಿದಿಲ್ಲ, ಇದೊಂದು ಸಂಕೇತ ಹಾಗೆ ಕೊಟ್ಟರೆ. ಇದೆಲ್ಲ ಭಕ್ತಿ ಮಾರ್ಗದ ಮಾತು ಕತೆಗಳು. ಭಕ್ತಿಯಲ್ಲಿ ಮನುಷ್ಯರು ಎಷ್ಟು ಅಲ್ದಾಡ್ತಾರೆ. ಈಗ ನಿಮಗೆ ಜ್ಞಾನ ಸಿಕ್ಕಿದೆ, ನಿಮ್ಮ ಅಲೆದಾಟ ಅನ್ವೇಷಣೆ ಸಮಾಪ್ತಿಯಾಯಿತು. ಹೇ ಶಿವಬಾಬಾ ಅಂತ ಹೇಳೋದು ಇದು ಕರೆಯುವ ಶಬ್ದ, ಭಗವಂತನಿಗೆ ಮೊರೆ ಹೋಗೋದು. ಹೇ ಅನ್ನೋ ಶಬ್ದ ಹೇಳಬಾರ್ದು. ತಂದೆಯನ್ನ ನೆನಪು ಮಾಡಿ ಚೀರೋದು ಅಂದರೆ ಭಕ್ತಿಯ ಅಂಶ ಆಗಿದೆ. ಭಕ್ತಿಯಲ್ಲಿ ಆವೇಶ ಚೀರೋದು ಇರ್ತದೆ. ಅಂತರ್ಮುಖಿಯಾಗಿ ನನ್ನ ನೆನಪು ಮಾಡಿ ಅಂದರೆ ಸೈಲೆನ್ಸ್, ಸ್ಮರಣೆ ಮಾಡೋ. ಇಲ್ಲಿ ಸ್ಮರಣೆ ಅಂದರೆ ಜಪ ಮಾಡೋ ಅಗತ್ಯ ಇಲ್ಲ. ಸ್ಥೂಲವಾಗಿ ಸ್ಮರಣೆ ಭಕ್ತಿ ಮಾರ್ಗದ ಅಕ್ಷರ. ಇಲ್ಲಿ ತಂದೆಯ ಪರಿಚಯ ಸಿಕ್ಕಿದೆ ಅಂದರೆ ಸಂಬಂಧ ಇದೆ. ಇಲ್ಲಿ ತಂದೆ ಶ್ರೀಮತ್ ಅನುಸಾರ ನಡೀರಿ, ಇಂಥ ತಂದೆ ನೆನಪು ಮಾಡಿ. ಹೇಗೆ ಲೌಕಿಕ ಈ ರೀತಿ ತಂದೆ ನೆನಪು ಮಾಡಿ, ಹೇಗೆ ಶರೀರದ ಲೌಕಿಕ ಮಕ್ಕಳು ದೇಹಧಾರಿ ತಂದೆ ನೆನಪು ಮಾಡ್ತಾರೆ. ನೀವು ದೇಹಾಭಿಮಾನದಲ್ಲಿದ್ದೀರಂದರೆ ನೆನಪು ದೇಹಧಾರಿ ತಂದೆದು ಬರೋದು. ಪಾರಲೌಕಿಕ ತಂದೆ ಅಂತೂ ವಿದೇಹಿ ಅಲ್ವಾ, ಅದಕ್ಕೆ ದೇಹಿ ಅಭಿಮಾನಿಯಾಗಿ ಬಾಬಾ ಇವರಲ್ಲಿ ಬ್ರಹ್ಮನಲ್ಲಿ ಬರ್ತಾರೆ. ದೇಹಾಭಿಮಾನ ಬರಲ್ಲ. ಆದರೆ ಬಾಬಾ ಅವ್ರಿಗೆ ಶರೀರದಲ್ಲಿ ಪ್ರವೇಶ ಮಾಡಿದ್ರು ಹೇಳ್ತಾರೆ, ನಾನು ಇವ್ರ ಶರೀರ ಲೋನ್ ಟೆಂಪ್ರರಿ ತಗೊಂಡಿದ್ದೇನೆ ಜ್ಞಾನ ಕೊಡೋದಕ್ಕೆ, ಜ್ಞಾನ ಸಾಗರನು. ಆದರೆ ಜ್ಞಾನ ಹೇಗೆ ಕೊಡೋದು? ಗರ್ಭದಲ್ಲಿ ಅಂತೂ ನೀವು ಬರೋದು, ನಾನು ಗರ್ಭದಲ್ಲಿ ಬಂದು ಜನ್ಮ ತಗೊಳ್ಳಲ್ಲ, ನನ್ನ ಗತಿ ಮತಿನೇ ಭಿನ್ನವಾಗಿದೆ. ತಂದೆ ಇವರಲ್ಲಿ ಬ್ರಹ್ಮನಲ್ಲಿ ಬರ್ತಾರೆ, ಇದು ಯಾರಿಗೂ ಗೊತ್ತಿಲ್ಲ. ಹೇಳ್ತಾರೆ ಬ್ರಹ್ಮನ ಮೂಲಕ ಸ್ಥಾಪನೆ. ಆದರೆ ಹೇಗೆ ಬ್ರಹ್ಮನ ಮೂಲಕ ಸ್ಥಾಪನೆ ಪ್ರೇರಣೆಯಿಂದ ಮಾಡ್ತಾರೇನೋ? ತಂದೆ ಹೇಳ್ತಾರೆ, ನಾನು ಸಾಧಾರಣ ತನುವಲ್ಲಿ ಬರ್ತೇನೆ, ಅವರ ನಾಮ ಬ್ರಹ್ಮ ಅಂತ ಇಡ್ತೇನೆ. ಏಕೆಂದರೆ ಸನ್ಯಾಸ ಮಾಡ್ತಾರೆ, ಮರುಜನ್ಮ ಅಲ್ವಾ. ಈಗ ಮಕ್ಕಳಿಗೆ ಗೊತ್ತಾಗಿದೆ ಇಲ್ಲಿ ಬ್ರಾಹ್ಮಣರ ಮಾಲೆ ತಯಾರಾಗಲು ಸಾಧ್ಯ ಇಲ್ಲ, ಏಕೆಂದರೆ ಮುರಿದೋಗ್ತದೆ, ಇವತ್ತಿದ್ದಂಗೆ ನಾಳೆ ಇರಲ್ಲ ಗ್ರೇಡ್. ಯಾವಾಗ ಬ್ರಾಹ್ಮಣರು ಕೊನೆ ಫೈನಲ್ ಅವಸ್ಥೆ ತಲುಪ್ತಾರೆ, ರುದ್ರ ಮಾಲೆ ಆಗ ಆಗೋದು, ನಂತರ ವಿಷ್ಣು ಮಾಲೆಯಲ್ಲಿ ಹೋಗ್ತಾರೆ. ಮಾಲೆಯಲ್ಲಿ ಬರೋದಕ್ಕೆ ನೆನಪಿನ ಯಾತ್ರೆ ಬೇಕು. ಈಗ ನಿಮ್ಮ ಬುದ್ಧಿಯಲ್ಲಿದೆ, ನಾವು ಮೊದಲು ಮೊದಲು ಸತೋಪ್ರಧಾನ ಇದ್ವಿ, ನಂತರ ಸತೋ ರಜೋ ತಮೋದಲ್ಲಿ ಬಂದ್ವಿ. ಈಗಂತೂ ಇದರ ಅರ್ಥ ಇದೆ. ಓಂ ಅನ್ನೋ ಅರ್ಥ ಬೇರೆ. ಓಂ ಅಂದರೆ ಆತ್ಮ, ಮತ್ತೆ ಆತ್ಮ ಹೇಳ್ತದೆ ನಾನು ದೇವತಾ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ರೀತಿ ವರ್ಣಗಳಲ್ಲಿ ಬರೋದು ಆತ್ಮ. ಅದಕ್ಕೆ ಅಲ್ಲಿ ನೋಡಿದ್ರೆ ಹೇಳ್ತಾರೆ ಜನ ಆತ್ಮನೇ ಪರಮಾತ್ಮ ಅಂತ, ಅದು ರಾಂಗ್. ನೀವು ಓಂ ಅಂದರೆ ಹಂಸೋ ಸೋಹಂ ಅರ್ಥನೇ ಎಷ್ಟು ಭಿನ್ನ ಇದೆ. ಓಂ ಅಂದರೆ ಆತ್ಮಜ್ಯೋತಿ, ನಾವು ಆತ್ಮ ಆಗಿದ್ದೇವೆ, ಮತ್ತು ಆತ್ಮ ಈ ವರ್ಣಗಳಲ್ಲಿ ಬರ್ತದೆ. ನಾವು ಆತ್ಮ ಮೊದಲು ದೇವತಾ ಕ್ಷತ್ರಿಯ ಆಗ್ತೇವೆ. ಈ ಥರ ಎಲ್ಲ ಆತ್ಮನೇ ಪರಮಾತ್ಮ ಆಗ್ತದೆ. ಇದು ರಾಂಗ್. ಜ್ಞಾನ ಪೂರ್ಣ ಇಲ್ಲದೆ ಇರೋ ಕಾರಣ ಅರ್ಥ ಅರ್ಥವನ್ನು ಗೊಂದಲ ಮಾಡಿದ್ದಾರೆ. ನಾನ ನಾನು ಬ್ರಹ್ಮ ಅಹಂ ಬ್ರಹ್ಮಾಸ್ಮಿ ಅಂತಾರೆ, ಇದು ರಾಂಗ್ ಆಗಿದೆ. ತಂದೆ ಹೇಳ್ತಾರೆ ನಾನು ರಚನೆಯ ಮಾಲೀಕ ಅಂತೂ ನಾನು ಆಗಲ್ಲ, ಅಂದರೆ ನಾನು ಸ್ವರ್ಗದಲ್ಲಿ ಬರಲ್ಲ. ನಾನು ಈ ರಚನೆಯ ಮಾಲೀಕ ಅಂದರೆ ಸ್ವರ್ಗದ ಮಾಲೀಕ ನೀವಾಗೋದು, ವಿಶ್ವದ ಮಾಲೀಕ ನೀವಾಗ್ತೀರಿ. ಬ್ರಹ್ಮ ಅಂದರೆ ಅದು ಮಹಾತತ್ವ ಪರಂಧಾಮ, ನೀವು ಆತ್ಮ ಈ ರಚನೆಯ ಮಾಲೀಕ ಆಗ್ತೀರಿ. ಈಗ ತಂದೆ ಎಲ್ಲ ವೇದಶಾಸ್ತ್ರಗಳ ಯಥಾರ್ಥ ಅರ್ಥ ಕುತ್ಕೊಂಡು ಹೇಳ್ತಿದ್ದಾರೆ. ಈಗಂತೂ ಓದಬೇಕು ಈ ಶಿಕ್ಷಣ. ತಂದೆ ನಿಮ್ಗೆ ಹೊಸ ಹೊಸ ಮಾತುಗಳು ಹೇಳ್ತಾರೆ. ಭಕ್ತಿ ಏನಾಗಿದೆ, ಜ್ಞಾನ ಏನಾಗಿದೆ. ಭಕ್ತಿ ಮಾರ್ಗದಲ್ಲಿ ಮಂದಿರ ಮಾಡ್ತಾರೆ, ಜಪ ತಪ ಮಾಡಿದರೆ ಆ ಹಣ ಎಲ್ಲ ಖಾಲಿ ಮಾಡಿದರೆ ಹಾಳಾಯಿತು. ನಿಮ್ಮ ಮಂದಿರಗಳು ಅನೇಕ ಲೂಟಿ ಮಾಡ್ಕೊಂಡು ಹೋಗಿದ್ದಾರೆ. ಡ್ರಾಮಾದಲ್ಲಿ ಅದನ್ನು ಪಾರ್ಟ್ ಇದೆ ಅವಶ್ಯ. ಅವರು ವಾಪಸ್ ಮತ್ತೆ ನಮಗೆ ನಮ್ಮ ಸಂಪತ್ತು ಸಿಗಬೇಕು. ಈಗ ನೋಡಿ ಎಷ್ಟು ಕೊಡ್ತಿದ್ದಾರೆ ವಿದೇಶರು. ಆ ಕಾಲದಲ್ಲಿ ಹೆಲ್ಪ್ ಮಾಡ್ತಿದ್ರು ಭಾರತಕ್ಕೆ. ಬಾಬಾ ಹೇಳ್ತಾರೆ ದಿನ ಪ್ರತಿದಿನ ವೃದ್ಧಿ ಆಗ್ತಾ ಹೋಗ್ತದೆ, ತಗೊಳ್ತಾ ಇರ್ತಾರೆ. ಅಲ್ಲಿ ಎಷ್ಟು ತಗೊಂಡಿದ್ರೋ ಅಷ್ಟು ಅವ್ರು ರಿಟರ್ನ್ ಕೊಡ್ತಿದ್ದಾರೆ. ನಿಮ್ಮ ಹಣ ಏನು ತಿಂದರೆ ಅದೆಲ್ಲ ನುಂಗ್ ಹಾಕಿದ್ದಾರೆ. ಅದು ಬಾಬಾ ಹೇಳ್ತಾರೆ ಪೂರ್ಣ ಅವರಂತೂ ನಿಮ್ಮ ರಾಜ್ಯ ತಗೊಳಕ್ಕಾಗಲ್ಲ. ಭಾರತ ಅವಿನಾಶಿ ಖಂಡ ಇತ್ತು, ಅವಿನಾಶಿ ಖಂಡ ಆಗಿದೆ. ಶಿವಬಾಬಾವರ ಜನ್ಮಭೂಮಿ, ತಂದೆ ಇಲ್ಲಿಯೇ ಬರೋದು. ತಂದೆಯ ಖಂಡನೆ ಮತ್ತೆ ವಾಪಸ್ ವಾಪಸ್ ತಗೊಳ್ಬೇಕು. ಭಾರತದ ಗಡಿ ಭಾಗ ಯಾರು ತಗೊಂಡ್ರು ವಾಪಸ್ ಕೊಡಬೇಕು. ತಂದೆಯ ಖಂಡದಿಂದನೇ, ಬಾಬನ ಖಂಡದಿಂದ, ಬಾಬನ ಭೂಮಿಯಿಂದ ತಗೊಂಡರೆ ವಾಪಸ್ ಕೊಡಬೇಕಾಗ್ತದೆ. ಸಮಯಾನುಸಾರ ನೋಡಿ ಹೇಗೆ ಸಿಗ್ತದೆ. ಇದೆಲ್ಲ ಮಾತು ನೀವು ತಿಳ್ಕೊಂಡಿರಿ. ಅವ್ರಿಗೆ ಗೊತ್ತಿದೆನಾ ವಿನಾಶ ಯಾವ ಸಮಯದಲ್ಲಿ ಆಗ್ತದೆ? ಗೌರ್ಮೆಂಟ್ ಇದೆಲ್ಲ ಮಾತು ಒಪ್ಪಲ್ಲ. ಡ್ರಾಮಾದಲ್ಲಿ ಫಿಕ್ಸ್ ಸಾಲ ತಗೊಳ್ತಾ ಇರ್ತಾರೆ. ಇದೆಲ್ಲ ಡ್ರಾಮಾದಲ್ಲಿ ಇದೆ. ಅಂದರೆ ಭಾರತ ಮೊದಲು ಸಮಯದಲ್ಲಿ ಸ್ವತಂತ್ರ ಆದಾಗ ಸಾಲ ತಗೊಂತಲ್ವ, ರಿಟರ್ನ್ ಆಗ್ತಾ ಇದೆ ಈಗ ಅಂತಾರೆ ಬಾಬಾ. ಈಗ ಗೊತ್ತಾಗಿದೆ ನಮ್ಮ ರಾಜಧಾನಿ ಬಹಳ, ರಾಜಧಾನಿದು ಭಾಳ ಹಣ ತಗೊಂಡೋಗರೆ, ಭಾರತದ್ದು ಪುನಃ ಕೊಡ್ತಿದ್ದಾರೆ. ಇಲ್ಲಿ ಯಾವುದೇ ಮಾತು ಚಿಂತೆದು ಇಲ್ಲ. ಚಿಂತೆ ಇರಬೇಕು, ತಂದೆ ನೆನಪು ಮಾಡೋದು, ನೆನಪಿನಿಂದ ಪಾಪ ಭಸ್ಮ ಆಗೋದು, ಜ್ಞಾನ ಬಹಳ ಸಹಜ ಇದೆ. ಈಗ ಯಾರು ಎಷ್ಟು ಪುರುಷಾರ್ಥ ಮಾಡ್ತಾರೆ ಅದು ಮುಖ್ಯ. ಶ್ರೀಮತ ಅಂತೂ ಸಿಗ್ತಾ ಇರ್ತದೆ. ಅವಿನಾಶಿ ಸರ್ಜನ್ ಜೊತೆ ಯಾವುದೇ ಮಾತು ಮುಚ್ಚಿಡಬಾರ್ದು. ಮತ ಅವಿನಾಶಿ ಸರ್ಜನ್ನಿಂದ ಪಡೀರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ಸುಪ್ರಭಾತ್, ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಎಷ್ಟು ಸಮಯ ಸಿಗ್ತದೆ ಅಷ್ಟು ಟೈಮ್ ಆತ್ಮಿಕ ದಂಧೆಯಲ್ಲಿ ತೊಡಗಿರಿ. ಆತ್ಮಿಕ ದಂಧೆಯ ಸಂಸ್ಕಾರ ಹಾಕ್ಕೊಳ್ಬೇಕು. ಪತಿತರನ್ನು ಪಾವನ ಮಾಡೋ ಸರ್ವಿಸ್ ಮಾಡಬೇಕು. ಎರಡನೇದು ಅಂತರ್ಮುಖಿಯಾಗಿ ತಂದೆ ನೆನಪು ಮಾಡಬೇಕು. ಮುಖದಿಂದ ಹೇ ಪರಮಾತ್ಮ, ಹೇ ಶಿವಬಾಬಾ ಈ ಥರ ಹೇ ಶಬ್ದ ಹೇಳಬೇಡಿ. ಹೇಗೆ ತಂದೆಗೆ ಅಹಂಕಾರ ಇಲ್ಲ, ಹಾಗೆ ನಿರಹಂಕಾರಿ ಆಗಬೇಕು. ವರದಾನ ಮನಸ ಸಂಕಲ್ಪ ಅಥವಾ ವೃತ್ತಿ ಮೂಲಕ ಶ್ರೇಷ್ಠ ವೈಬ್ರೇಷನ್ ಪರಿಮಳ ಹರಡಿಸುವಂಥ ಶಿವಶಕ್ತಿ ಕಂಬೈನ್ಡ್ ಆಗಿರಿ. ಹೇಗೆ ಇತ್ತೀಚಿನ ದಿನಗಳಲ್ಲಿ ಸ್ಥೂಲ ಪರಿಮಳ ಸಾಧನಗಳು ಗುಲಾಬ್ ಅಥವಾ ಚಂದನ ಭಿನ್ನ ಭಿನ್ನ ಪ್ರಕಾರ ಪರಿಮಳ ಹರಡಿಸುವಂಥ ಸಾಧನಗಳಿದೆ, ಹಾಗೆ ಶಿವಶಕ್ತಿ ಕಂಬೈನ್ಡ್ ಆಗಿ ಮನಸ ಸಂಕಲ್ಪ ವೃತ್ತಿ ಮೂಲಕ ಸುಖ ಶಾಂತಿ ಪ್ರೇಮ ಆನಂದದ ಪರಿಮಳ ಹರಡಿಸಿ ಪ್ರತಿದಿನ ಅಮೃತ ವೇಳೆ ಭಿನ್ನ ಭಿನ್ನ ಶ್ರೇಷ್ಠ ವೈಬ್ರೇಷನ್ ಫೌಂಡೇಶನ್ ಫೌಂಟೇನ್ ಥರ, ಅಂದರೆ ಕಾರಂಜಿ ಥರ ಆತ್ಮಗಳ ಮೇಲೆ ನೀವು ಸಿಂಪಡಿಸಿ ಕೇವಲ ಸಂಕಲ್ಪದ ಆಟೋಮೆಟಿಕ್ ಸ್ವಿಚ್ ಆನ್ ಮಾಡಿ ವಿಶ್ವದಲ್ಲಿ ಶುದ್ಧ ಪ್ರಕಂಪನಗಳು ಬರ್ತದೆ, ದುರ್ಗಂಧ ಸಮಾಪ್ತಿಯಾಗುವುದು. ಶ್ಲೋಗನ್ ಸುಖದಾತ ಮೂಲಕ ಸುಖದ ಭಂಡಾರ ಪ್ರಾಪ್ತಿ ಮಾಡಿಕೊಳ್ಳೋದು ಇದೇ ಅವರ ಪ್ರೀತಿಯ ಸಂಕೇತ ಆಗಿದೆ. ಸುಖದಾತ ಮೂಲಕ ಸುಖದ ಭಂಡಾರ ಪ್ರಾಪ್ತಿ ಮಾಡಿಕೊಳ್ಳೋದು ಇದೇ ಶಿವಬಾಬಾವರ ಪ್ರೀತಿಯ ಲಕ್ಷಣ ಸಂಕೇತ. ಅವ್ಯಕ್ತ ಇಶಾರ ಆಗಿದೆ. ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿ ಆಗೋದು ಅಭ್ಯಾಸ ಏನು? ಎಷ್ಟು ಶಕ್ತಿಗ ಎಷ್ಟು ಶಕ್ತಿಗಳ ಶಕ್ತಿ ಇದೆ ಅಷ್ಟು ಪಾಂಡವರದ್ದು ವಿಶಾಲ ಶಕ್ತಿ ಇದೆ. ಅದಕ್ಕೆ ಚತುರ್ಭುಜ ರೂಪದಲ್ಲಿ ತೋರಿಸಿದ್ದಾರೆ. ಶಕ್ತಿಯರಂದರೆ ಅಕ್ಕಂದಿರದು ಎಷ್ಟು ಶಕ್ತಿ ಇದೆ, ಪಾಂಡವರದ್ದು ಚತುರ್ಭುಜ ತೋರಿಸ್ತಾರೆ ವಿಷ್ಣು, ಅವರಲ್ಲೂ ಶಕ್ತಿ ಇದೆ. ಶಕ್ತಿಯರು ಪಾಂಡವರು ಎರಡು ಜನ ಕಂಬೈನ್ಡ್ ರೂಪದಿಂದ ವಿಶ್ವ ಸೇವಾ ಕಾರ್ಯದಲ್ಲಿ ಸಫಲತೆ ಪ್ರಾಪ್ತಿಯಾಗುವುದು. ಅದಕ್ಕೆ ಸದಾ ಒಬ್ಬರು ಮತ್ತೊಬ್ಬರಿಗೆ ಸಹಯೋಗಿಯಾಗಿ ನಡೀರಿ. ಜವಾಬ್ದಾರಿ ಕಿರೀಟ ಸದಾ ನಿಮ್ಮದು ಆಗಿಯೇ ಇರಬೇಕು. ಓಂ ಶಾಂತಿ.